ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಪ್ರೆಸೆಂಟಾಗಿ ನೋಡಿ ಇವಾಗ ಟೈಮ್ ಬಂದ್ಬಿಟ್ಟು 3 ಗಂಟೆ. ಎಲ್ರಿಗೂ good afternoon, welcome to my channel. ಪ್ರೆಸೆಂಟಾಗಿ ನೋಡಿ ನಾವು ಇವಾಗಿರೋದು ರಾಯಚೂರು ಡಿಸ್ಟಿಕ್ ಲಿಂಗಸೂರು ಬಸ್ ಸ್ಟ್ಯಾಂಡಲ್ಲಿ ನೋಡಿ. 3 ಗಂಟೆ ಟೈಮ್ ಇವಾಗ. ಈ ಟೈಮಲ್ಲಿ ಯಾವ ಗಾಡಿ ಮೂವ್ ಆಗ್ತಾವೆ ಅಂತ ನೋಡೋಣ ಒಂದು ಸ್ವಲ್ಪ ಬಸ್ ಸ್ಟ್ಯಾಂಡಲ್ಲಿ. ನೋಡಿ ಇಲ್ಲಿ ಮುಂದೆ ಹೋಗ್ತಾ ಒಂದು ಗ್ರಾಮಾಂತರ ಸಾರಿಗೆ ಹೋಗ್ತಾ ಇದೆ. ಲಿಂಗಸೂರು ಪಾಮಂಕಲ್ಲು ಲಿಂಗಸೂರು ವಾಯ ಬಂದ್ಬಿಟ್ಟು ಕುಪ್ಪೇಗುಡ್ಡ, ಸರ್ಜಾಪುರ್, ಹೆಸರೂರು, ಪಾಮಂಕಲ್ಲು. BS3 ಗಾಡಿ ನೋಡಿ ಇದು ಲಿಂಗಸೂರು ಡಿಪೋ ಗಾಡಿ. ಆಮೇಲೆ ಇಲ್ಲಿ ಪಕ್ಕದಾಗ ಇನ್ನೊಂದು ಗಾಡಿ ನಿಂತಿದೆ. ಈ ಗಾಡಿ ಬಂದ್ಬಿಟ್ಟು ರಾಯಚೂರು ಗುಳೇದಗುಡ್ಡ. ಹಿಂದೆ ಬೋರ್ಡ್ ಬಂದ್ಬಿಟ್ಟು ಇಳಕಲ್ ರಾಯಚೂರು ಅಂತಿದೆ, ಬಟ್ ಮುಂದೆ ಬಂದ್ಬಿಟ್ಟು ರಾಯಚೂರು ಗುಳೇದಗುಡ್ಡ ಅಂತಿದೆ. ರಾಯಚೂರು, ಸಿರವಾರ್, ಲಿಂಗಸೂರು, ಮುದ್ಗಲ್, ಇಳಕಲ್, ಹುನಗುಂದ, ಗುಳೇದಗುಡ್ಡ. ಗುಳೇದಗುಡ್ಡ ಡಿಪೋ ನೋಡಿ, ಇದು BS3 ಗಾಡಿನೇ, ರಾಯಚೂರು ಗುಳೇದಗುಡ್ಡ ಗಾಡಿ. ಇಲ್ಲೇ ಒಂದು ಪಾಯಿಂಟ್ ಹಾಕಿಲ್ಲ ಗಾಡಿ, ಇಲ್ಲೇ ಸೈಡ್ ಹಾಕಿದೆ ನೋಡಿ. ಒಂದು ಎಕ್ಸ್ಟ್ರಾ ಬಸ್ ಬಂದ್ಬಿಟ್ಟಿದೆ, BMTC bus. ಬೆಂಗಳೂರಿಂದ ರಾಯಚೂರಿಂದ, ಅಂದರೆ ನೋಡಿ ಬೆಂಗಳೂರಲ್ಲಿ ರಾಯಚೂರಲ್ಲಿ BMTC bus ಇಲ್ಲಿವರೆಗೂ ಆಪ್ರೇಟ್ ಆಗುತ್ತೆ ಗಾಡಿ. ಬೆಂಗಳೂರು BMTC second depot ಗಾಡಿ, ಶಾಂತಿನಗರ. ನೋಡಿ ಇಲ್ಲಿ ಬರ್ತಾರೆ ಗಾಡಿ ಬೆಳಗಾವಿ ರಾಯಚೂರು ಶಕ್ತಿನಗರ ಗಾಡಿ ಇದು. 3 ಗಂಟೆ ಟೈಮು, ಈ ಟೈಮಲ್ಲಿ ಬಂದಿರೋದು ಬೆಳಗಾವಿ ಶಕ್ತಿನಗರ ಗಾಡಿ. BMTC ಗಾಡಿ ನೋಡಿ, BS6 ಗಾಡಿ. ಬೋರ್ಡು ಈ ಪೆನ್ಸಿಲಲ್ಲಿ ಸಿಂಧನೂರು ಅಂತ ಬರೆದಿದ್ದಾನೆ ಬೋರ್ಡು. ಮೋಸ್ಟ್ಲಿ ಲಿಂಗಸೂರು ಸಿಂಧನೂರು ಏನಾರು ಒಂದು 2 ಟ್ರಿಪ್ ಅಡ್ಡಾಡಿರೋ ಗಾಡಿ, ಯಾಕಂದ್ರೆ ಆಲ್ರೆಡಿ ಪಾಯಿಂಟ್ ಇದೆ ಅಂದರೆ ಗಾಡಿಗಳು ಬೇರೆ ಇಲ್ಲಿ ಶಾರ್ಟೇಜ್ ಇದೆ, ಅದಕ್ಕೆ ಏನಾರು ತರಿಸಿದ್ದಾರೆ ಅಂತ ಗೊತ್ತಿಲ್ಲ. ಯಾಕಂದರೆ ಈಗೆಲ್ಲ ಆಲ್ಮೋಸ್ಟ್ ಯುಗಾದಿ ಟೈಮೆಲ್ಲ ಎಲ್ಲ ಆಲ್ಮೋಸ್ಟ್ ಗಾಡಿಗಳು BS6 BS4 ಗಾಡಿಗಳೆಲ್ಲ ಏನಾಗಿದೆ, ಎಲ್ಲ ಗಾಡಿಗಳು ಶ್ರೀಶೈಲಕ್ಕೆ ಹೋಗ್ತಾಯಿದೆ. ಹಾಗಾಗಿ ಇಲ್ಲಿ ಗಾಡಿ ಶಾರ್ಟೇಜ್ ಇರೋ ಸಂಬಂಧ ಗಾಡಿ ಏನಾರು ತರಿಸಿದ್ದಾರೆ ಏನಂತ ಗೊತ್ತಿಲ್ಲ. ಯಾಕಂದರೆ ಪೆನ್ಸಿಲ್ ಸಿಂಧನೂರು ಅಂತ ಬೇರೆ ಬರೆದಿದ್ದಾರೆ. ಸಿಂಧನೂರು ಲಿಂಗಸೂರು ಆಪ್ರೇಟ್ ಆಗ್ತಾರೆ. ಅಥವಾ ಒಬ್ಬ ಗಾಡಿಗಳೇ ಈ ಶಾರ್ಟೇಜ್ ಇರೋ ಸಂಬಂಧ ಬೆಂಗಳೂರಿಂದ ಏನಾರ ಲಿಂಗಸೂರು ಬಂದಿರ್ಬೋದು ಗಾಡಿ. ಬೆಂಗಳೂರು ಲಿಂಗಸೂರು ಅಂತೇಳಿ BMTC ಗಾಡಿ ಏನಾರು ಓಡಿಸಿರ್ಬೋದು, ಗೊತ್ತಿಲ್ಲ. ನೋಡಿ ಇಲ್ಲಿ ಜಸ್ಟ್ ನಮ್ಮಿಂದ ಬರ್ತಾರೆ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಲಿಂಗಸೂರು ಗಾಡಿ ನೋಡಿ. ಬೆಂಗಳೂರಿಂದ ಬಂದಿದೆ ಗಾಡಿ ಜಸ್ಟ್ ಇವಾಗ. BS6 ಗಾಡಿ, ಲಿಂಗಸೂರು ಡಿಪೋ ಗಾಡಿ. ಬೆಂಗಳೂರು ಲಿಂಗಸೂರು, ಬೆಂಗಳೂರು ತುಮಕೂರು, ಶಿರಾ, ಚಳ್ಳಕೆರೆ, ಬಳ್ಳಾರಿ, ಸಿಂಧನೂರು, ಲಿಂಗಸೂರು, ಬೆಂಗಳೂರು ಲಿಂಗಸೂರು. BS6 ಗಾಡಿ, ಫ್ರಂಟ್ ಡೋರ್ ಗಾಡಿ, ಬೆಂಗಳೂರು ಲಿಂಗಸೂರು ಗಾಡಿ. ಅದಾಗಿ ಇಲ್ಲಿರೋ ಗಾಡಿ ನೋಡಿ ಶ್ರೀಶೈಲ ಗಾಡಿ. ಜಸ್ಟ್ ಇವಾಗ ನಾನು ಶ್ರೀಶೈಲ ಬಗ್ಗೆ ಹೇಳಿದ್ನಲ್ಲ, ಅದೇ ಗಾಡಿ ನಿಂತಿದ್ದಾನೆ ಆಲ್ರೆಡಿ. ಲಿಂಗಸೂರು ಡಿಪೋ ಗಾಡಿ, ಲಿಂಗಸೂರು raichur ಬೋರ್ಡ್ ಹಾಕಿದ್ದಾನೆ, ಬಟ್ ಶ್ರೀಶೈಲದಿಂದ ಬಂದಿರೋ ಗಾಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಲಿಂಗಸೂರು raichur ಗಾಡಿ, ಎಕ್ಸ್ ರಾಜಹಂಸ ಗಾಡಿ ನೋಡಿ ಗಾಡಿ ಇಲ್ಲಿರೋದು ನೋಡಿ ಲಿಂಗಸೂರು raichur. ನೋಡಿ ಇಲ್ಲಿ ಬರ್ತಾ ಇರೋದು ಹುಮ್ನಾಬಾದ್ ಕಲಬುರಗಿ ಬಳ್ಳಾರಿ ಗಾಡಿ, ಕುರುಗೋಡು ಡಿಪೋ ಆಪರೇಟ್ ಆಗ್ತಾ ಇರೋದು.
ನೋಡಿ ಕ್ರೌಡ್ ಹೆಂಗಿದೆ ಅಂತೇಳಿ. ಬಸ್ಸುಗಳೆಲ್ಲ ಫುಲ್ ಶಾರ್ಟೇಜ್ ಇದೆ. ಯಾಕಂದರೆ ಎಲ್ಲ ಆಲ್ಮೋಸ್ಟ್ ಗಾಡಿಗಳೆಲ್ಲ ಶ್ರೀಶೈಲಕ್ಕೆ ಹೋಗಿರೋ ಸಂಬಂಧ ಬಸ್ಗಳು ತುಂಬ ಕಮ್ಮಿ ಇದೆ. ಕಮ್ಮಿ ಇರೋದಕ್ಕೆ ಫುಲ್ ಕ್ರೌಡ್ ಜಾಸ್ತಿ ಇದೆ, ಬಟ್ ಬಸ್ಗಳೇ ಇಲ್ಲ ಬಸ್ ಸ್ಟ್ಯಾಂಡಲ್ಲಿ. ಗುಳೇದಗುಡ್ಡ ಗಾಡಿ ಇವಾಗ ಆಲ್ರೆಡಿ ಮೂವ್ ಆಗ್ತಾಯಿದೆ ಗಾಡಿ. ರಾಯಚೂರು ಗುಳೇದಗುಡ್ಡ ಗಾಡಿ ಹೋಗ್ತಾ ಇದೆ ನೋಡಿ ಇವಾಗ. 3:05 ಟೈಮು, 5 ನಿಮಿಷ ಟೈಮ್ ತೊಗೊಂಡು ಕಸಿ ಬಿಡ್ತಾ ಇರೋದು ಗಾಡಿ. ರಾಯಚೂರು ಗುಳೇದಗುಡ್ಡ ಗಾಡಿ ಇದು ಹೋಗ್ತಾ ಇದೆ. ಇಳಕಲ್ ರಾಯಚೂರು ಬೋರ್ಡ್ ಹಿಂದಿರೋದು ಗುಳೇದಗುಡ್ಡ ಡಿಪೋ ಗಾಡಿ. ಅದಾಗಿನ್ನ ಇಲ್ಲಿ ಪಕ್ಕದಲ್ಲಿರೋ ಗಾಡಿ ಇವು ಸಜ್ಜಲಗುಡ್ಡ ರಾಯಚೂರು ಗಾಡಿ, ಸಾರಿ ಸಜ್ಜಲಗುಡ್ಡ ಬೆಂಗಳೂರು. ನೋಡಿ ಇಲ್ಲೇ ಇರೋದು. ಇವಾಗ ಸಜ್ಜಲಗುಡ್ಡ ಹೋಗುತ್ತೆ ಗಾಡಿ, ಲಿಂಗಸೂರು ಡಿಪೋ ಗಾಡಿ. ಇವಾಗ ಸಜ್ಜಲಗುಡ್ಡ ಹೋಗಿ ಅಲ್ಲಿಂದ ಸಜ್ಜಲಗುಡ್ಡ ಲಿಂಗಸೂರು ಬೆಂಗಳೂರು ಆಗ್ತಾನೆ ಬೋರ್ಡು. ನೋಡಿ ಸಜ್ಜಲಗುಡ್ಡ ಲಿಂಗಸೂರು ನಾಗರಾಳ್ ಸಿನ್ನೂರು ಬಳ್ಳಾರಿ ಬೆಂಗಳೂರು. ಇಲ್ಲಿ ಹೋಗ್ತಾರೆ ಗಾಡಿ ಬಿಟ್ಟು ಸಿರುಗುಪ್ಪ ಡಿಪೋ ಅದು ಬಳ್ಳಾರಿ ಲಿಂಗಸೂರು ಗಾಡಿ. ನೋಡಿ ಇಲ್ಲಿ ಹೋಗ್ತಾ ಇದೆಯಲ್ಲ ಗಾಡಿ ಬಳ್ಳಾರಿ ಲಿಂಗಸೂರು, ಬಳ್ಳಾರಿ ಸಿರುಗುಪ್ಪ ಸಿಂಧನೂರು ಮಸ್ಕಿ ಲಿಂಗಸೂರು BS6 ಗಾಡಿ ನೋಡಿ, ಫ್ರಂಟ್ ಡೋರ್ ಗಾಡಿ. ಸಜ್ಜಲಗುಡ್ಡ ಬೆಂಗಳೂರು. ನೋಡಿ ಒಂಥರ ಜೀರೋ ಸೈಜ್ ಅಂದರೆ ಯು ಟೈಪಲ್ಲಿದೆ ಬಸ್ ಸ್ಟ್ಯಾಂಡು. ಮೇಲೆಯಿಂದ ಏನಾರು ಇದಾಕಿ ನೋಡಿದ್ರೆ ಇಂಗ್ಲೀಷ್ ಅಕ್ಷರ ಡಿ ಐತಲ್ಲ, ಡಿ ಇದರಲ್ಲಿ ಈ ಶೇಪಲ್ಲಿ ಇದು ಬಸ್ ಸ್ಟ್ಯಾಂಡ್ ಸಿಗುತ್ತೆ ನಮಗೆ ಆ ಥರ. ಇಲ್ಲಿರೋ ಗಾಡಿ ನೋಡಿ ಹುಮ್ನಾಬಾದ್ ಕಲಬುರಗಿ ಬಳ್ಳಾರಿ. ಈ ಹುಮ್ನಾಬಾದಿಂದ ಬಂದಿದೆ ಗಾಡಿ. ಇಲ್ಲಿರೋ ಗಾಡಿ ಹುಮ್ನಾಬಾದ್ ಬಳ್ಳಾರಿ ಕಲಬುರಗಿ, ಹುಮ್ನಾಬಾದ್ ಕಲಬುರಗಿ ಜೇವರ್ಗಿ ಶಾಪುರ್ ಸುರ್ಪುರ್ ಲಿಂಗಸೂರು ಮಸ್ಕಿ ಸಿನ್ನೂರು ಬಳ್ಳಾರಿ. ಕುರುಗೋಡು ಡಿಪೋ ನೋಡಿ, BS3 ಗಾಡಿ, ಐಚರ್ ಗಾಡಿ. ಹುಮ್ನಾಬಾದ್ ಕಲಬುರಗಿ ಲಿಂಗಸೂರು. ನೋಡಿ ಇಲ್ಲೇ ಮುಂದೆ ಕಾಣಿಸ್ತದೆ ನಮ್ಮ ಗಾಡಿ. ಇದು ಬಂದ್ಬಿಟ್ಟು ಬೆಳಗಾವಿ ರಾಯಚೂರು ಶಕ್ತಿನಗರ ಗಾಡಿ, ಬೆಳಗಾವಿ ಥರ್ಡ್ ಡಿಪೋ ಗಾಡಿ ಆಪರೇಟ್ ಆಗ್ತಾ ಇರೋದು. ಬೋರ್ಡ್ ಕ್ಲಿಯರಿಟಿ ತೋರಿಸ್ತೀನಿ ನೋಡಿ, ಇವಾಗ ಕಾಣಿಸ್ತದೆ ಅಲ್ಲಿ. ಬೆಳಗಾವಿ ಯರಗಟ್ಟಿ ಲೋಕಾಪುರ್ ಬಾಗಲಕೋಟ್ ಹುನಗುಂದ ಇಳಕಲ್ ಮುದ್ಗಲ್ ಲಿಂಗಸೂರು ಕವಿತಾಳ್ ಸಿರವಾರ ರಾಯಚೂರು ನೋಡಿ, ರಾಯಚೂರು ಶಕ್ತಿನಗರ. ಬೆಳಗಾವಿ ಥರ್ಡ್ ಡಿಪೋ ಗಾಡಿ ನೋಡಿ, BS6 ಗಾಡಿ, ಟಾಟಾ ಗಾಡಿ, ಬೆಳಗಾವಿ ಥರ್ಡ್ ಡಿಪೋ ಗಾಡಿ. ಇವಾಗ ಜಸ್ಟು ಬಂದಿದೆ ಗಾಡಿ ಬೆಳಗಾವಿ ರಾಯಚೂರು ಶಕ್ತಿನಗರ. ಕ್ರೌಡ್ ಎಲ್ಲ ಫುಲ್ ಇದೆ, ಬಸ್ಸು ತುಂಬ ಕಮ್ಮಿ ಇದೆ ಇವತ್ತಿನ ಲೇಟಿಗೆ. ಹಾಂ ನೋಡಿ ಇಲ್ಲಿ ಏನಿದೆಯಲ್ಲ ಶ್ರೀಶೈಲಕ್ಕೆ ಅಂತೇಳಿ ನಾನು ಹೋಗ್ತಾ ಅಂತ ಬಸ್ಸುಗಳು ಬಿಟ್ಟಿದ್ದಾರೆ ನೋಡಿ, ಇಲ್ಲಿ ಹಾಕಿದ್ದಾರೆ ನೋಡಿ ಎಲ್ಲ 21ರಿಂದ 31ರವರೆಗೆ ಕಾರ್ಯಾಚರಣೆ ನೋಡಿ ಇಲ್ಲಿ ಕಾಣಿಸ್ತದೆ ನೋಡಿ. ಶ್ರೀಶೈಲ ಶ್ರೀ ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿ ಯುಗಾದಿ ಜಾತ್ರಾ ಮಹೋತ್ಸವ 2025 ರಾಯಚೂರು ವಿಭಾಗದಿಂದ ವಿಶೇಷ ಬಸ್ಸುಗಳು. ಯಾವುದೇ ಗ್ರಾಮದಿಂದ 50 ಜನ ಪ್ರಯಾಣಿಕರು ಶ್ರೀಶೈಲ ಯಾತ್ರೆಗೆ ಹೋಗಲು ಬರಲು ಇಚ್ಛಿಸಿದಲ್ಲಿ ಅದೇ ಗ್ರಾಮದಿಂದ ಬಸ್ ಸೌಲಭ್ಯ ಕಲ್ಪಿಸಲಾಗುವುದು. ರಾಯಚೂರು 1, ರಾಯಚೂರು 2, ರಾಯಚೂರು 3, ಲಿಂಗಸೂರು, ಸಿನ್ನೂರು, ಮಾನ್ವಿ, ಮಸ್ಕಿ, ದೇವದುರ್ಗ.
ಏನು ಕಾಣಿಸಲ್ಲ ಈ ಶ್ರೀಶೈಲಕ್ಕೆ ಇದ್ರ ಸಂಬಂಧ ಹಾಕಿರೋಲ್ಲ. ಇಲ್ಲೇನು ನಿಮ್ಗೆ ಕಾಣಿಸ್ತಾ ಇದೆ ಈ ಕಡೆ ಇನ್ನೊಂದು ಇದು ಬಂದ್ಬಿಟ್ಟು ಬಸ್ ಸ್ಟ್ಯಾಂಡ್ಗಳಲ್ಲಿ ವಾಣಿಜ್ಯ ಮಳಿಗೆಗಳಿಗೆ ಏನು ಇರ್ತಾವೆ ನೋಡಿ, ಮಳಿಗೆಗಳು ಖಾಲಿ ಇದೆ ಅಂತ ಅದನ್ನ ಟೆಂಡರ್ ಹಾಕ್ತಾರೆ. ಟೆಂಡರಲ್ಲಿ ತೊಗೊಂಡು ಯಾರು ಬೇಕಾರೆ ಅದನ್ನ ಟೆಂಡರ್ ಇದು ಮಾಡ್ಕೊಂಡು ಇಲ್ಲಿ ಮಳಿಗೆ ಮಾಡ್ಕೋಬೋದು ಬಸ್ ಸ್ಟ್ಯಾಂಡಲ್ಲಿ. ನೋಡಿ, ಇಲ್ಲಿನ ಇದು ಬಂದ್ಬಿಟ್ಟು ವೇಳಾಪಟ್ಟಿ, ಲಿಂಗಸೂರು ಕೇಂದ್ರ ಬಸ್ ನಿಲ್ದಾಣದ ವೇಳಾಪಟ್ಟಿ ನೋಡಿ. ಇಲ್ಲಿ ಏನು ಕಾಣಿಸ್ತಾ ಇದೆ ನಿಮ್ಗೆ, ಇದು ವೇಳಾಪಟ್ಟಿ. ಫಸ್ಟ್ ಅಂಕಣ 1 ಬಂದ್ಬಿಟ್ಟು ಹಟ್ಟಿ, ಗುಡನಾಳ್, ಪಾಮಂಕಲೂರು, ಸಿರವಾರ ಅಂದರೆ ಗ್ರಾಮಾಂತರ ಸಾರಿಗೆ. ಅಂಕಣ 1 ಏನು ಅದು ಅಂಕಣ ಎ, ಅಂಕಣ 2 ಇಲ್ಲಿ ಏನು ಕಾಣಿಸ್ತದೆ ನಿಮ್ಗೆ, ಸಿರವಾರ್, ಕರ್ನೂಲ್, ಗದ್ವಾಲ್, ಆದೋನಿ, ಶ್ರೀಶೈಲ, ಹೈದರಾಬಾದ್, ಶಕ್ತಿನಗರ್, ಮಂತ್ರಾಲಯ. ಅಂಕಣ 2 ಬಂದ್ಬಿಟ್ಟು ಅಂಕಣ 2ದಿಂದ ಅಫ್ಜಲ್ಪುರ, ಆಳಂದ, ಕಲಬುರಗಿ, ಜೇವರ್ಗಿ, ಶಾಪುರ್, ಸುರ್ಪುರ್, ಸೋಲಾಪುರ್, ಬೀದರ್, ಹುದಗಿರಿ. ಹುದಗಿರಿ ಕ್ಯಾನ್ಸಲ್ ಆಗಿದೆ, ಇಲ್ಲೇ ಬಸ್ ಅದು ಬೀದರ್ ಅಷ್ಟೇ. ಔರಾದ್, ಚಿಂಚೋಳಿ, ಬಾಲ್ಕಿ, ಸೇಡಂ, ಚಿತ್ತಾಪುರ್, ವಿಜಯಪುರ, ಯಾದಗಿರಿ, ಗುರ್ಮಿಟ್ಕಲ್, ಮಾಣಿಗಿರಿ, ಹುಮ್ನಾಬಾದ್, ದೇವದುರ್ಗ, ಬಸವ ಕಲ್ಯಾಣ್ ಈ ಕಡೆ ಅದು ಅಂಕಣ 2ದಿಂದ ಹೋಗೋದು. ಅಂಕಣ 3 ಬಂದ್ಬಿಟ್ಟು ಗಂಗಾವತಿ, ಬಳ್ಳಾರಿ, ಹೊಸಪೇಟೆ, ಕೊಪ್ಪಳ, ಹಾಸನ, ಕಡೂರು, ಭದ್ರಾವತಿ, ಹೂವಿನಡಗಲಿ, ಹಗರಿಬೊಮ್ಮನಹಳ್ಳಿ, ದಾವಣಗೆರೆ, ಸಿಂಧನೂರು, ಕೂಡ್ಲಿಗಿ, ಶಿವಮೊಗ್ಗ, ಧರ್ಮಸ್ಥಳ, ಮೈಸೂರು, ಬೆಂಗಳೂರು, ಚಿಂತಾಮಣಿ, ಕೋಲಾರ, ರಾಣೆಬೆನ್ನೂರು. ಅಂಕಣ 4 ನಾರಾಯಣಪುರ, ಮುದ್ದೇಬಿಹಾಳ್, ಇಂಡಿ ಗಾಡಿನೆಲ್ಲ ಕ್ಯಾನ್ಸಲ್ ಆಗಿದೆ ಇವಾಗ. ವಿಜಯಪುರ, ಸೋಲಾಪುರ್, ನಲತ್ವಾಡ್, ಕೂಡಲಸಂಗಮ. ಅದು ಸೋಲಾಪುರ ಅಂತ ಇದೆ ನೋಡಿ, ಅದನ್ನು 2 ಗಾಡಿ ಇದೆ. ಒಂದು ಗಾಡಿ ಬಂದ್ಬಿಟ್ಟು ವಯಾ ಕಲಬುರಗಿ ಆಳಂದ ಗಾಡಿ ಹೋಗುತ್ತೆ, ಅದು ಕ್ಯಾನ್ಸಲ್ ಆಗಿದೆ. ಇದು ಇನ್ನೊಂದು ಗಾಡಿ ಬಂದ್ಬಿಟ್ಟು ಸೋಲಾಪುರ ಇದೆ 8 ಗಾಡಿ ಅದು ಆಗುತ್ತೆ ಅದು. ಆಮೇಲೆ ನಾಲತ್ವಾಡ್, ಕೂಡಲಸಂಗಮನೂ ಕ್ಯಾನ್ಸಲ್ ಆಗಿದೆ, ಕೂಡಲಸಂಗಮನ ಗಾಡಿ ಇಲ್ಲ. ಆಮೇಲೆ ಅಲ್ಲಿಂದ ಹುಬ್ಬಳ್ಳಿ, ಧಾರವಾಡ, ತಾವರಗೆರೆ, ಕಾರವಾರ, ದಾವಣಗೆರೆ, ಹಾವೇರಿ, ಕೊಪ್ಪಳ, ಮಂಗಳೂರು, ಬೆಂಗಳೂರು, ಶಿವಮೊಗ್ಗ, ದಾಂಡೇಲಿ, ಧರ್ಮಸ್ಥಳ. ಅಂಕಣ 5. ಅಂಕಣ 6 ಬಂದ್ಬಿಟ್ಟು ಇಳಕಲ್, ಮುದಗಲ್, ಹುಬ್ಳಿ, ಪಣಜಿ, ಬಾಗಲಕೋಟೆ, ಮೂಳ್ಕೋಡ್, ಹುನಗುಂದ, ಬೆಳಗಾವಿ, ಗುಳೇದಗುಡ್ಡ, ಕೊಲ್ಲಾಪುರ್, ಗೋಕಾಕ್ ಕ್ಯಾನ್ಸಲ್ ಆಗಿದೆ, ಇಲ್ಲ. ಮಾಲಿಂಗಪುರ್ ಕ್ಯಾನ್ಸಲ್ ಆಗಿದೆ, ಅದು ಇಲ್ಲ. ರಾಯಬಾಗ್, ಮುಧೋಳ್, ಜಮಖಂಡಿ ಕ್ಯಾನ್ಸಲ್ ಆಗಿದೆ, ಅದು ಇಲ್ಲ. ಇದು ಇಲ್ಲೇನು ಜಮಖಂಡಿ ತೋರಿಸಿದಾರಲ್ಲ ಫ್ರೆಂಡ್ಸ್, ಅದು ಬಂದ್ಬಿಟ್ಟು ಜಮಖಂಡಿ ಮಂತ್ರಾಲಯ ಅಂತ ಇತ್ತು ಗಾಡಿ ಮೊದಲು, ಅದಕ್ಕೆ ಕ್ಯಾನ್ಸಲ್ ಆಗಿದೆ. ಇವಾಗ ಇನ್ನೊಂದು ಜಮಖಂಡಿ ಡಿಪೋದವರು ಜಮಖಂಡಿ ಲಿಂಗಸೂರು ಅಂತ ಒಂದು ಬಿಟ್ಟಿದ್ದಾರೆ. ಜಮಖಂಡಿ ಮಧ್ಯಾಹ್ನ 2 ಗಂಟೆಗೆ ಬಿಟ್ಟರೆ ಲಿಂಗಸೂರು ಬಂದ್ಬಿಟ್ಟು ನೈಟ್ ಹಾಲ್ಟಿಂಗ್, ಮತ್ತು ಬೆಳಗ್ಗೆ ಲಿಂಗಸೂರು ಬೆಳಗ್ಗೆ 6 ಗಂಟೆಗೆ ಬಿಡುತ್ತೆ, ಜಮಖಂಡಿ ಹೋಗಿ 1 ಗಂಟೆ ಆಗುತ್ತೆ ನೋಡಿ. ಅದು ಈಗ ನ್ಯೂ ರೂಟ್, ಅದು ಇಲ್ಲಿ ಅಪ್ಡೇಟ್ ಆಗಿಲ್ಲ ಇನ್ನು. ಬಾದಾಮಿ, ಕುಕ್ನೂರು, ಖಾನಾಪುರ್, ಕೂಡಲಸಂಗಮ, ಬೀಳಗಿ, ಅಂಕಲಿಮಠ, ಈ ಕಡೆ ಲೋಕಲ್ ಸರ್ವಿಸ್ ಎಲ್ಲ ನಾಗರಾಳು, ಜೂಲ್ಗುಡ್ಡ, ಕಮಲ್ದಿನ್ನಿ, ಕರಡಿ, ಸಜ್ಜಲಗುಡ್ಡ, ಅಂಕನಾಳು, ಇಳಕಲ್ಲು, ಅಮರೇಶ್ವರ, ಯರಗೋಳು, ಜಲದುರ್ಗ, ಚಿತ್ರನಾಳು, ಪೂಲ್ಬಾವಿ, ಆ ಥರ ಈ ಥರ ಈ ಲೋಕಲ್ ಏನು ಲಿಂಗಸೂರು ಡಿಪೋ ಲೋಕಲ್ ಆಪ್ರೇಟರ್ ಏನಾದ್ರು ಅವು ಎಲ್ಲ ತೋರಿಸ್ತಾರೆ ಈ ಕಡೆ.
ಈಗ ಬಂದಿರೋ ಗಾಡಿ ಬಂದ್ಬಿಟ್ಟು ಇದು ಗ್ರಾಮಾಂತರ ಸಾರಿಗೆ ನೋಡಿ, ಲಿಂಗಸೂರು ಡಿಪೋದು. ಲಿಂಗಸೂರು ಮುದ್ಗಲ್ ಹೋದಲ್ಲ, ಮೋಸ್ಟ್ಲಿ ಆನೆ ಹೊಸೂರು ಇರಬೇಕು. ಲಿಂಗಸೂರು ಆನೆ ಹೊಸೂರು ನರ್ಕಲ್ದಿನ್ನಿ ನಾಗರಾಳ್, ನಾಗರಾಳ್ ರೂಟಿನ ಗಾಡಿ ನೋಡಿ, ಲಿಂಗಸೂರು ನಾಗರಾಳ್. ಅದಾಗಿ ಇಲ್ಲಿ ಕಾಣಿಸ್ತಾ ಇರೋ ಬಂದ್ಬಿಟ್ಟು ಬೆಂಗಳೂರು ಸಜ್ಜಲ್ಗುಡ್ಡ ಬೋರ್ಡ್ ಹಾಕಿದ್ದಾನೆ. ಇವಾಗ ಸಜ್ಜಲ್ಗುಡ್ಡ ಅಲ್ಲಿಂದ ಬೆಂಗಳೂರು ಹಾಕ್ತಾರೆ ಬೋರ್ಡು. ಡಿಪೋದಿಂದ ಹೋಗ್ತಾ ಇದೆ ಗಾಡಿ ಇವಾಗ. ನೋಡಿ ಇಲ್ಲಿದೆ ಗಾಡಿ ಚೇಂಜ್ ಮಾಡಿದ್ದಾನೆ. ಯಾವ ಎರಡು ಈ ಗಾಡಿಗೆ ಬಂದ್ಬಿಟ್ಟು ಎರಡಕ್ಕೂ ಬ್ಯಾಕ್ ಡೋರ್ ಗಾಡಿ ಇದು, ಬಟ್ ಇದು ಫ್ರಂಟ್ ಡೋರ್ ಗಾಡಿ ಚೇಂಜ್ ಮಾಡಿದ್ದಾರೆ ಗಾಡಿ. ಬೆಂಗಳೂರು ಸಜ್ಜಲ್ಗುಡ, ಬಳ್ಳಾರಿ, ಸಿಂಧನೂರು, ಲಿಂಗಸೂರು, ನಾಗರಾಳ್, ಸಜ್ಜಲ್ಗುಡ, ಲಿಂಗಸೂರು ಡಿಪೋದು. ಪಕ್ಕದಲ್ಲಿ ಗಾಡಿ ಜಸ್ಟ್ ಈಗ ಬಂದಿರೋ ಗಾಡಿ ಬಂದ್ಬಿಟ್ಟು ಕಲಬುರಗಿ ಇಲ್ಲಿ ಇಳಕಲ್ ನೋಡಿ, ಲಿಂಗಸೂರು ಡಿಪೋದಿಂದ ಆಪರೇಟ್ ಆಗುತ್ತೆ ಗಾಡಿ. ಕಲಬುರಗಿ ಇಳಕಲ್, ಕಲಬುರಗಿ, ಜೇವರ್ಗಿ, ಶಾಪೂರ್, ಸುರ್ಪೂರ್, ತಿಂತನೆ ಬ್ರಿಡ್ಜ್, ಲಿಂಗಸೂರು, ಮುದ್ಗಲ್, ಇಳಕಲ್, ಲಿಂಗಸೂರು ಡಿಪೋದ ಆಪರೇಟ್ ಆಗುತ್ತೆ ನೋಡಿ ಗಾಡಿ. ನೋಡಿ ಈ ಗಾಡಿ ಬಂದ್ಬಿಟ್ಟು ರಾಯಚೂರು ತರ್ಡ್ ಡಿಪೋಕ್ಕೆ ಇತ್ತು. ರೀಸೆಂಟ್ಲಿ ಲಿಂಗಸೂರು ಡಿಪೋಗೆ ಟ್ರಾನ್ಸ್ಫರ್ ಆಗಿದೆ ಗಾಡಿ ಇದು. 1532 ಗಾಡಿ ನಂಬರ್ ಇದು. ರಾಯಚೂರು ತರ್ಡ್ ಡಿಪೋಕ್ಕೆ ಇತ್ತು ಗಾಡಿ. ಇಲ್ಲಿ ಹೋಗ್ತದೆ ಗಾಡಿ, ಹುಮ್ನಾಬಾದ್ ಕಲಬುರಗಿ ಗಾಡಿ ಹೋಗ್ತಾ ಇದೆ ನೋಡಿ. ಜಸ್ಟ್ ಈಗ ಒಂದು ಬಂದಿದೆ ಗಾಡಿ, ಹಗರಿಬೊಮ್ಮನಹಳ್ಳಿ ಕಲಬುರಗಿ ಗಾಡಿ ನೋಡಿ. ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಕಂಪ್ಲಿ, ಗಂಗಾವತಿ, ಕಾರಟಗಿ, ಸಿಂಧನೂರು, ಮಸ್ಕಿ, ಸುರ್ಪುರ್, ಶಾಪುರ್, ಜೇವರ್ಗಿ, ಕಲಬುರಗಿ. ಹಗರಿಬೊಮ್ಮನಹಳ್ಳಿ ಡಿಪೋ ನೋಡಿ ಗಾಡಿ, BS4 ಗಾಡಿ. ಅಲ್ಲಿ ಕಾಣಿಸ್ತಾ ಇರೋದು BMTC ಗಾಡಿ. ಫ್ರೆಂಡ್ಸ್ ನೋಡಿ, ಈಗ ಜಸ್ಟ್ ಬಂದಿದೆ ಗಾಡಿ ಬಂದ್ಬಿಟ್ಟು ಹೊಸಪೇಟೆ ಸುರ್ಪುರ್ ಹೊಸಪೇಟೆ ಗಾಡಿ ನೋಡಿ. ಇಲ್ಲಿ ಹೋಗ್ತದೆ ಗಾಡಿ, ಇವಾಗ ಮೂವ್ ಆಗ್ತದೆ, ಜಸ್ಟ್ ಪಾಸ್ ಆಗ್ತದೆ ಗಾಡಿ. ಇಷ್ಟು ಪಾಯಿಂಟ್ ಹಾಕಿದೆ ಗಾಡಿ. ಸುರ್ಪುರ್ ಹೊಸಪೇಟೆ, ಸುರ್ಪುರ್ ಲಿಂಗ್ಸು, ಸುರ್ಪುರ್ ತಿಂತೇನಿ ಬ್ರಿಡ್ಜ್, ಲಿಂಗಸೂರು, ಮಸ್ಕಿ, ಸಿಂಧನೂರು, ಕಾರಟಗಿ, ಗಂಗಾವತಿ, ಕಂಪ್ಲಿ, ಹೊಸಪೇಟೆ ಗಾಡಿ, ಹೊಸಪೇಟೆ ಡಿಪೋ ಗಾಡಿ. ಸುರ್ಪುರ್ ಹೊಸಪೇಟೆ ಇಲ್ಲೇನು ಹೋಗ್ತಾ ಇದೆ ಗಾಡಿ ಇದು. 3:15 ಟೈಮ್, ಈ ಟೈಮಲ್ಲಿ ಹೋಗ್ತಾ ಇರೋದು. ಸುರ್ಪುರ್ ಸಿಂಧನೂರು ಹೊಸಪೇಟೆ ಬೋರ್ಡ್ ಇರೋದು ನೋಡಿ. ಇಲ್ಲಿರೋ ಗಾಡಿ ನೋಡಿ ಕಲಬುರಗಿ ಬಳ್ಳಾರಿ ಗಾಡಿ ನೋಡಿ. ಕಲಬುರಗಿ, ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರು, ಮಸ್ಕಿ, ಸಿನ್ನೂರು, ಸಿರುಗುಪ್ಪ, ಬಳ್ಳಾರಿ. ಬಳ್ಳಾರಿ ಫಸ್ಟ್ ಬಂದರೆ ಆಪರೇಟ್ ಆಗುತ್ತೆ. ಕಲಬುರಗಿ ಬಳ್ಳಾರಿ ಗಾಡಿ ಇವಾಗ ಪಾಸ್ ಆಗ್ತದೆ ಗಾಡಿ ಅದು. ಕಲಬುರಗಿ ಬಳ್ಳಾರಿ ಗಾಡಿ ನೋಡಿ ಹೋಗ್ತಾರೆ ನೋಡಿ. ಈಗ ಆಮೇಲೆ ಶಕ್ತಿನಗರ ಗಾಡಿನೂ ಹೋಗ್ತದೆ. ಅದ್ರ ಪಕ್ಕದಲ್ಲೇ ಬಂದ್ಬಿಟ್ಟು ನಾನ್ ಸ್ಟಾಪ್ ಗಾಡಿ ಆಗ್ತದೆ ಇವಾಗ. ಶಕ್ತಿನಗರ ಗಾಡಿ ಹೋಗಿಂದ ನಾನ್ ಸ್ಟಾಪ್ ಗಾಡಿ ನೋಡಿ ಪಕ್ಕ ಇರೋದು. ಲಿಂಗಸೂರು ರಾಯಚೂರು ನಾನ್ ಸ್ಟಾಪ್ ಗಾಡಿ. ಲಿಂಗಸೂರು, ಕವಿತಾ, ಸಿರುವ, ರಾಯಚೂರು ಎರಡೇ ಪಾಯಿಂಟ್ ಸ್ಟಾಪ್ ಇರೋದು. ಇಲ್ಲಿ ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಲಿಂಗಸೂರು ಹಟ್ಟಿ ಗಾಡಿ, ಲಿಂಗಸೂರು ಹಟ್ಟಿ, ಹಟ್ಟಿ ಚಿನ್ನದ ಗಣಿ ಗೋಲ್ಡ್ ಮ್ಯಾನ್ ಇಲ್ಲಿ ಹೋಗ್ತಾರೆ ಗಾಡಿ. BS3 ಗಾಡಿ ಇದೆ ನೋಡಿ, ಇಲ್ಲೇ ಇದೆ ನಾನ್ ಸ್ಟಾಪ್ ಗಾಡಿ. ಲಿಂಗಸೂರು raichur ತಡೆರಹಿತ ಗಾಡಿ. ಲಿಂಗಸೂರು, ಸಿರವಾರ್, ಕವಿತಾ, raichur. ಲಿಂಗಸೂರು ಡಿಪೋ ಅಂತ ಪಡತ್ತೆ ನೋಡಿ ಫ್ರೆಂಡ್ಸ್ ಗಾಡಿ ಇದೆ. ಫ್ರೆಂಡ್ಸ್ ನೋಡಿ, ಇಲ್ಲೇ ಒಂದು ಇಳಕಲ್ ಡಿಪೋ ಅಂತ ಪಡತ್ತೆ. ಲಿಂಗಸೂರು ಇಳಕಲ್ ವಯಾ ಲಿಂಗಸೂರು, ಮುದ್ಗಲ್, ನಂದವಾಡಗಿ, ಇಳಕಲ್, ಇಳಕಲ್ ಡಿಪೋ ಗಾಡಿ BS3 ಗಾಡಿ. ಅದ್ರ ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಲಿಂಗಸೂರು ಇಳಕಲ್ ನಾನ್ ಸ್ಟಾಪ್ ಗಾಡಿ ಇದೆ ನೋಡಿ. ಮತ್ತೊಂದು BMTC ಗಾಡಿ ಬರ್ತಾ ಇದೆ ಅಲ್ಲಿ, ನೋಡೋಣ. ಅದು ಎರಡು ಗಾಡಿ, ಒಂದು ಲಿಂಗಸೂರು ಇಳಕಲ್, ಲಿಂಗಸೂರು ಮುದ್ಗಲ್ ಇಳಕಲ್ ನಾನ್ ಸ್ಟಾಪ್ ಗಾಡಿ ನೋಡಿ. ಲಿಂಗಸೂರು ಡಿಪೋ ಆಪರೇಟ್ ಆಗುತ್ತೆ ಗಾಡಿ. ಇದ್ದಿಲ್ಲ ಗಾಡಿ, ನ್ಯೂ ರೂಟು ನೋಡಿ. ಲಿಂಗಸೂರು ಮುದ್ಗಲ್ ಇಳಕಲ್ ನಾನ್ ಸ್ಟಾಪ್ ಗಾಡಿ. ಹೌದು. ಮತ್ತೊಂದು BMTC ಗಾಡಿ ಬಂದಿದೆ ಅಲ್ಲಿ ಮುಂದೆ. ಅದು ಎಲ್ಲಿಂದ ಬಂದಿದೆ ಅಂದರೆ ಬಿಜಾಪುರ ಬೋರ್ಡ್ ಕಾಣಿಸ್ತಾ ಇದೆ, ಬಿಜಾಪುರ ಬೋರ್ಡು ನೋಡಿ ಫ್ರೆಂಡ್ಸ್. ಇಲ್ಲಿ ಬಂದ್ಬಿಟ್ಟು ನಾನು ಪ್ರೆಸೆಂಟಾಗಿ ಲಿಂಗಸೂರು ಬಸ್ ಸ್ಟ್ಯಾಂಡಲ್ಲಿ ವಿಡಿಯೋ ಮಾಡ್ತಾ ಇರೋದು. BMTC ಗಾಡಿ ಬೋರ್ಡ್ ಮಾತ್ರ ಇಲ್ಲಿ ಫ್ರಂಟಲ್ಲಿ ಬಿಜಾಪುರ ಅಂತ ಕಾಣಿಸ್ತಾ ಇದೆ. ಎಲ್ಲಿಂದ ಬಂದು ಎಲ್ಲಿ ಹೋಗ್ತದೆ ಗಾಡಿ ಕೇಳ್ತೀನಿ ಕಂಡಕ್ಟ್ರನ್ನ. ಬಟ್ ಆಲ್ಮೋಸ್ಟು ಪ್ಯಾಸೆಂಜರ್ ಎಲ್ಲ ಇಲ್ಲೇ ಇಳಿತಾ ಇದ್ದಾರೆ ನೋಡಿ. ಇದು ಡಿಪೋ ನಂಬರು 34ರ ಗಾಡಿ, BMTC depot number, ಜಂಬೂ ಸವಾರದಿಂದ ಡಿಪೋ ನಂಬರ್ 34ರ ಗಾಡಿ. ಬೋರ್ಡ್ ಮಾತ್ರ ಬಿಜಾಪುರ ಕಾಣಿಸ್ತಾ ಇದೆ ಗಾಡಿ ನೋಡಿ. ಬೋರ್ಡ್ ಕಾಣಿಸ್ತಾ ಇದೆ ಅನ್ಕೊಂತೀನಿ ನಿಮಗೆ. ಆಲ್ಮೋಸ್ಟ್ ಜನ ಇಲ್ಲೇ ಇಳ್ಕೊತಾ ಇದ್ದಾರೆ. ಬೋರ್ಡ್ ಆಫ್ ಮಾಡಿದ್ರು ಜಸ್ಟ್. ಇಷ್ಟೊತ್ತು ಬಿಜಾಪುರ ಶೋ ಆಗ್ತಾಯಿತ್ತು
ಎಲ್ಲಿ ಹೋಗ್ಬೇಕು? ಬಿಜಾಪುರ ಬೋರ್ಡ್ ಹಾಕಿ, ಬಿಜಾಪುರ ಬೋರ್ಡ್ ಹಾಕಿ ಮತ್ತೆ.
ಫ್ರೆಂಡ್ಸ್ ನೋಡಿ, ರಾಯಚೂರಿಂದ ಬಂದಿದೆ ಗಾಡಿ. ಬೋರ್ಡ್ ಬಿಜಾಪುರ ಇತ್ತು, ರಾಯಚೂರಿಂದ ಬಂದಿದೆ ಗಾಡಿ. BMTC ಗಾಡಿಗಳು ಲಿಂಗಸೂರು ಡಿಪೋಗೆ ಬಂದಿದೆ ಒಂದಿಷ್ಟು ಗಾಡಿ ಅಂತ ನನಗೆ ಈಗ ಕನ್ಫರ್ಮ್ ಆಯಿತು. ಲಿಂಗಸೂರು ರಾಯಚೂರಿಗೆ ಬರ್ತಾ ಇರೋದು, ಬಟ್ ಬೋರ್ಡ್ ಮಾತ್ರ ಬಿಜಾಪುರ ಹಾಕಿರೋದಾರೆ. ಇವಾಗ ಬೋರ್ಡ್ ಆಫ್ ಮಾಡಿದರು. ಈಗ ಇಲ್ಲಿಂದ ಡಿಪೋಗೆ ಹೋಗಿ ಡಿಪೋದಿಂದ ಡೀಸೆಲ್ ಹಾಕ್ಸ್ಕೊಂಡು ಬೆಂಗಳೂರು ಹೋಗ್ಬೇಕಂತ ಇದ್ದಾರೆ. ಕರೆಕ್ಟಾಗಿ ಇನ್ನೂ ಕನ್ಫರ್ಮ್ ಇಲ್ಲ, ಡಿಪೋಗೆ ಹೋಗಿಂದ ಕನ್ಫರ್ಮ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ಫ್ರೆಂಡ್ಸ್ ಅವರು. ನೋಡಿ, ಇದು ಗ್ರಾಮಾಂತರ ಸಾರಿಗೆ ಹೋಗ್ತಾ ಇರೋದು ಇಲ್ಲಿ. ಓಕೆ ಫ್ರೆಂಡ್ಸ್ ನೋಡಿ, ಇಲ್ಲಿ ಸಾರಿ ಜಸ್ಟ್ ಮತ್ತೊಂದು ಬಂತು ನೋಡಿ ಗಾಡಿ ಇಲ್ಲಿ. ಹುಮನಾಬಾದ್ ಬಳ್ಳಾರಿ, ಹುಮನಾಬಾದ್, ಕಲಬುರಗಿ, ಜೇವರ್ಗಿ, ಶಾಪೂರ್, ಸುರ್ಪೂರ್, ಲಿಂಗಸೂರ್, ಮಸ್ಕಿ, ಸಿನ್ನೂರ್, ಸಿರುಗುಪ್ಪ, ಬಳ್ಳಾರಿ. ಆಮೇಲೆ ಇಲ್ಲಿ ಹೋಗ್ತಾ ಗಾಡಿ ಲಿಂಗಸೂರು ಸಿರವಾರ ಗಾಡಿ ನೋಡಿ, ಎಕ್ಸ್ ರಾಜಹಂಸ ಗಾಡಿ. ಪ್ರೆಸೆಂಟಾಗಿ ಇನ್ನೂ ರಾಜಹಂಸ ಥರನೇ ಓಡ್ತಾ ಇದೆ. ಲಿಂಗಸೂರು ಸಿರವಾರ್ ವಯಾ ಪಾಮನಕಲ್ಲೂರು, ಅಮೀನ್ಗಡ, ಕವಿತಾ, ಸಿರವಾರ್, ಲಿಂಗಸೂರು ಡಿಪೋ ನೋಡಿ, ರಾಜಹಂಸ ಗಾಡಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ಮುಂದಿನ ವೀಡಿಯೋಲಿ ಸಿಗೋಣ.